ತುಂಬಾ ಹೊಟ್ಟೆ ಹಸಿತಾ ಇದೆ ಕಣೋ, ಬಾರೋ ಗುಂಡಣ್ಣನ ಅಂಗಡಿಗೋಗಿ ಗೋಬಿ ಮಂಚೂರಿ ತಿನ್ಕೊಂಡ್ ಬರೋಣ.
ಬೇರೆ ಎಲ್ಲಾದ್ರೂ ಬಾ ಅನ್ನು ಬರ್ತೀನಿ, ಆದ್ರೆ ಅಲ್ಲಿ ಮಾತ್ರ ಬರೋದಿಲ್ಲ.
ಯಾಕೋ ಗುಂಡಣ್ಣ ಸೂಪರಾಗಿ ಮಂಚೂರಿ ಮಾಡಲ್ವಾ?
ಅಯ್ಯೋ, ಗುಂಡಣ್ಣ ಏನೋ ಸೂಪರ್ ಆಗೇ ಮಾಡ್ತಾನೆ, ಆದ್ರೆ ಗೋಬಿ ಮಂಚೂರಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಅಪ್ಪಾಜಿ ಹೇಳ್ತಾ ಇದ್ರು.
ಅಯ್ಯೋ, ಯಾಕೋ ಹಾಗಂತೀಯಾ?
ನಿಂಗೊತ್ತಾ, ಕೆಲವು ವ್ಯಾಪಾರಿಗಳು ತಾವು ಮಾಡೋ ಅಡಿಗೆ ರುಚಿ ರುಚಿಯಾಗಿರ್ಲಿ ಅಂತ ಟೇಸ್ಟಿಂಗ್ ಪೌಡರ್ಸು ಅದು ಇದು ಅಂತ ಸೇರಿಸ್ತಾರೆ. ರುಚಿಯೇನೋ ಸಿಗುತ್ತೆ, ಆದ್ರೆ ಆರೋಗ್ಯ ಎಕ್ಕುಟ್ಟೋಗುತ್ತೆ. ಅದು ಅಲ್ಲದೆ ಗೋಬಿ ಮಂಚೂರಿ ಮಾಡೋದು ಯಾವ್ದ್ರಿಂದ ಹೇಳು?
ಅಷ್ಟು ಗೊತ್ತಿಲ್ವಾ ನನ್ಗೆ? ಕಾಲಿಫ್ಲವರಿಂದ.
ಹಾ, ಕಾಲಿಫ್ಲವರ್ ಅಂದ್ರೆ ಮಿಜಿ ಮಿಜಿ ಅನ್ನೋ ಹುಳಗಳ ಮನೆ. ಮನೆಯಲ್ಲಾದ್ರೆ ನಾವು ತುಂಬಾ ನೀಟಾಗಿ ಕ್ಲೀನ್ ಮಾಡ್ಕೊಂಡು ತಿಂತೀವಿ, ಆದ್ರೆ ಅಂಗಡಿಯವರು ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಗೆ ಹಾಕ್ಬಿಟ್ರೆ ಗೋಬಿ ಜೊತೆಗೆ ಹುಳಗಳು ನಮ್ಮ ಹೊಟ್ಟೆ ಸೇರ್ಕೊಳ್ತವೆ.
ಹೌದಾ? ಅಷ್ಟಕ್ಕೂ ಕಾಲಿಫ್ಲವರಲ್ಲಿ ಹುಳುಗಳಾಗೋದು ಯಾಕೋ?
ಅಯ್ಯೋ, ಕೆಲವು ಹಣ್ಣು ತರಕಾರಿಗಳು ಹಾಗೆ. ಈಗ ನೋಡು, ಬಾಳೆಹಣ್ಣಲ್ಲಿ ಹುಳ ಕಾಣಿಸೋದಿಲ್ಲ, ಆದ್ರೆ ಮಾವಿನ ಹಣ್ಣಲ್ಲಿ ಇರ್ತವೆ ಅಲ್ವಾ, ಅದೇ ಥರ.
ಅಯ್ಯೋ ಅದ್ಬಿಡು, ನಂಗೆ ಕಾಲಿಫ್ಲವರ್ ಬಗ್ಗೆ ಇನ್ನೂ ಬೇರೆ ಏನಾದ್ರೂ ಇದ್ರೆ ಹೇಳೋ.
ಕಾಲಿಫ್ಲವರ್ ನಿಜಕ್ಕೂ ನಮ್ಮ ದೇಹಕ್ಕೆ ಉತ್ತಮ ಪೋಷಕಾಂಶಗಳನ್ನ ಒದಗಿಸೋ ತರಕಾರಿ. ಇದು ಕ್ಯಾಬೇಜ್ ಫ್ಯಾಮಿಲಿಗೆ ಸೇರಿದೆ. ಹಾಗೆ ಕಾಲಿಫ್ಲವರ್ ಮೂಲ ನಮ್ಮ ಏಷ್ಯಾ ಖಂಡ ಅನ್ನಲಾಗುತ್ತೆ. ಅದರಲ್ಲೂ ಟರ್ಕಿಯಲ್ಲಿ ಮೊಟ್ಟ ಮೊದಲು ಬೆಳೆದ್ರು ಅಂತಾನೂ ಹೇಳ್ತಾರೆ.
ಹೌದು, ಎಲ್ಲ ಕಾಲಿಫ್ಲವರ್ಗಳು ನೋಡೋಕೆ ಒಂದೇ ತರ ಕಾಣಿಸ್ತವೆ, ಅವುಗಳಲ್ಲಿ ಬೇರೆ ಬೇರೆ ವಿಧಗಳು ಇಲ್ವಾ?
ಯಾಕಿಲ್ಲ, ಈಗಾಗಲೇ ನೂರಕ್ಕೂ ಹೆಚ್ಚು ವೆರೈಟಿ ಕಾಲಿಫ್ಲವರ್ಗಳಿದಾವೆ. ಅವುಗಳ ಬಣ್ಣ, ರುಚಿ, ಗಾತ್ರ, ಪೋಷಕಾಂಶಗಳ ಆಧಾರದ ಮೇಲೆ ವಿಧಗಳನ್ನ ಮಾಡಲಾಗಿದೆ.
ಓಹೋ, ಇಷ್ಟೆಲ್ಲ ಇದೆಯಾ? ಸೂಪರ್ ಮಚ್ಚಾ. ಹೌದು, ಬಣ್ಣ ಅಂದ್ಯಲ್ಲ, ಅದ್ರಲ್ಲಿ ಕೂಡ ಬೇರೆ ಬೇರೆ ಬಣ್ಣಗಳಿದಾವಾ?
ಕೇಳ್ತೀಯಲ್ಲ, ನೀಲಿ, ಹಳದಿ, ನೇರಳೆ, ಹಸಿರು ಹೀಗೆ ಬೇರೆ ಬೇರೆ ಬಣ್ಣಗಳಲ್ಲಿ ಕೂಡ ಕಾಲಿಫ್ಲವರ್ ಸಿಗುತ್ತೆ. ಆದರೆ ಬೆಳ್ಳನೆಯ ಬಣ್ಣ ಮೋಸ್ಟ್ ಕಾಮನ್ ಫ್ಲವರ್.
ಹಾ, ಮತ್ತೇನೆಲ್ಲ ಇದೆ?
ಕಾಲಿಫ್ಲವರ್ಗೆ ಹುಳಗಳ ಕಾಟ ಜಾಸ್ತಿ ಅಂತ ಸಾಕಷ್ಟು ರಾಸಾಯನಿಕಗಳನ್ನ ಸಿಂಪಡಿಸ್ತಾರೆ. ಹಾಗೆ ಮಾರ್ಕೆಟಿಗೆ ಬಂದ್ಮೇಲೆ ಕೂಡ ಇನ್ನೂ ಚೆನ್ನಾಗಿ ಕಾಣಿಸ್ಲಿ ಮತ್ತೆ ನಮ್ಮ ಕಸ್ಟಮರ್ನ ಸೆಳಿಲಿ ಅಂತ ಕೆಲವಷ್ಟು ರಾಸಾಯನಿಕಗಳಲ್ಲಿ ಮುಳುಗಿಸಿ ಒಳ್ಳೆ ಬಣ್ಣ ಬರೋ ಹಾಗೆ ಮಾಡ್ತಾರೆ. ಹೀಗಾಗಿ ಕಾಲಿಫ್ಲವರ್ ಸ್ವಲ್ಪ ಅಪಾಯ ಅಂತಾನೆ ಹೇಳ್ಬಹುದು.
ಅಬ್ಬೋ, ಹಾಗಾದ್ರೆ ಕಾಲಿಫ್ಲವರ್ ತಿನ್ನೋದು ವಿಷ ತಿಂದಂಗೆ ಅನ್ನು.
ಹೇ, ಎಲ್ಲ ಅಲ್ಲ ಮರೈತಿ, ಸಾವಯವ ಕೃಷಿ ಪದ್ಧತಿಯಲ್ಲಿ ಕೂಡ ತರಕಾರಿ ಬೆಳಿತಾರೆ ಗೊತ್ತಾ, ಅದು ತುಂಬಾನೇ ಒಳ್ಳೇದು.
ಹಾಗೆ ಕಾಲಿಫ್ಲವರ್ ಅಲ್ಲಿ ದೊಡ್ಡ ದೊಡ್ಡ ಎಲೆಗಳಿರ್ತವೆ ಅಲ್ವೇನೋ?
ಹ್ಞೂ, ಕಾಲಿಫ್ಲವರ್ ಎಲೆಗಳಲ್ಲಿ ನಿನ್ನನ್ನೊಮ್ಮೆ ಮುಚ್ಚಬಹುದು ನೋಡು. ಕಾಲಿಫ್ಲವರ್ ಕೂಡ ಸಂಪೂರ್ಣವಾಗಿ ಮುಚ್ಚಿ ಹೋಗುವಷ್ಟು ದೊಡ್ಡದಿರ್ತವೆ. ಆ ಎಲೆಗಳನ್ನ ಪಶುಗಳ ಆಹಾರಕ್ಕೆ ಬಳಸೋದು ಉಂಟು.
ಓಹೋ, ಅಂತೂ ಕಾಲಿಫ್ಲವರ್ ಬಳಸುವಾಗ ತುಂಬಾ ಕೇರ್ಫುಲ್ ಆಗಿರ್ಬೇಕು ಅನ್ನು. ಹೌದು, ಈಗ ಗೋಬಿ ತಿನ್ನೋಣ ಅಂತೀಯಾ ಬೇಡ ಅಂತೀಯಾ?
ಅಯ್ಯೋ, ನಾನೇ ಕಷ್ಟಪಟ್ಟು ಮಾಡ್ಕೊಡ್ತೀನಿ ಬಾ.
ನೀನ್ ಮಾಡ್ಕೊಡ್ತೀಯಾ? ಸರಿ ನಡಿ.